ಒಬ್ಬರು ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರು ಹೇಳಿದ್ರು, ನಿನ್ನೆ ಹೇಳಿದ್ದಾರೆ, ಎಲ್ಲೋ ಹೋದಾಗ ಊರುಗಳಲ್ಲಿ ಹೋದಾಗ ಎಲ್ಲೋ ಒಂದು 10 ಜನ 5 ಜನ ಬಂದಿಲ್ಲ, ಅದಕ್ಕೆ MLA ಅವರು ಇವತ್ತು ನಿನ್ನೆ ಈ ಕಡೆ ಎಲ್ಲ ಬಂದೇ ಇಲ್ಲ ಅಂತ ಸಭೆಗಳಿಗೂ ಅಂತ ಹೇಳಿದ್ದಾರೆ. ಅಪ್ಪ ಪುಣ್ಯಾತ್ಮ, ನಿನ್ನೆ ಮುಳುಬಾಗ್ಲಲ್ಲಿ ಒಂದು ಉದ್ಯೋಗ ಮೇಳ ಮಾಡಿದ್ವಿ. ಉದ್ಯೋಗ ಮೇಳ ಮಾಡಿದ್ದು ಒಂದು 2-3 ತಿಂಗಳ ಹಿಂದ್ಗಡೆ ನಾವು ಅದನ್ನ ಡೇಟ್ ಫಿಕ್ಸ್ ಮಾಡಿ ಉದ್ಯೋಗ ಮೇಳ ಮಾಡಿದ್ವಿ. ನೀನ್ ಇಲ್ಲೇನೋ ಒಂದು ಚೌಟಿನಲ್ಲಿ ಒಂದು 10 ಜನ ಹಾಕೊಂಡು ಮಾತಾಡ್ತಾ ಇದ್ದೆಪ್ಪ, ಸಂತೋಷನಪ್ಪ. 2600 ಯುವಕರಿಗೆ ಯುವತಿಯರಿಗೆ ಕೆಲಸ ಕೊಟ್ಟಿದ್ದೀವಿ. ನನ್ನ ಅಪಾಯಿಂಟ್ಮೆಂಟ್ ಆರ್ಡರ್ ಮುಳುಬಾಗ್ಲಲ್ಲಿ ಕಾರ್ಯಕ್ರಮ ಮಾಡಿದ್ದು. ಆದ್ರೆ ಮುಳುಬಾಗ್ಲವ್ರು ಮಾತ್ರ ಬಂದಿಲ್ಲ, ಎಂಟೈರ್ ಕೋಲಾರ ಜಿಲ್ಲೆಯವರೆಲ್ಲ ಬಂದಿದ್ರು, ಬೆಂಗಳೂರು ಕಡೆನೂ ಬಂದಿದ್ರು, ಚಿಕ್ಕಬಳ್ಳಾಪುರದವರು ಬಂದಿದ್ರು. 2600 ಜನ ಅಪಾಯಿಂಟ್ಮೆಂಟ್ ಲೆಟರ್ ಆನ್ the spot ಅಲ್ಲಿ ಕೊಟ್ಬಿಟ್ಟಿದ್ವಿ. ಮಿಕ್ಕಿದವರು ಒಂದು 1500 ಜನಕ್ಕೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತಾರೆ. ಅದರಲ್ಲಿ ಕೋಲಾರ ಜಿಲ್ಲೆಯವ್ರಿಗೆ 1900 ಜನ, ಕೋಲಾರ ಜಿಲ್ಲೆಯವ್ರಿಗೆ 1900 ಜನಕ್ಕೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ವಿ. ನೀನು ನಾವೇನು 10 ಜನ ಹಾಕೊಂಡು ಮಾತಾಡ್ತಿದ್ವಿ, ನೀನು ಬಂದ್ಬಿಟ್ಟು ನಿನ್ನೆ 50,000 ಜನ ನಾ ಚೌಟ್ರಲ್ಲಿ ಕುಣ್ಸ್ಕೊಂಡು ಮಾತಾಡಿದ್ದೆ. ಸಂತೋಷನಪ್ಪ, ನಮ್ಗೇನು ತೊಂದರೆ ಏನೂ ಇಲ್ಲ, ಸಂತೋಷ. ಆದ್ರೆ ನನಗೆ ನಿನ್ನೆ ತೃಪ್ತಿ ಆಗಿದೆ. ನನಗೆ 2600 ಮಕ್ಕಳು ಕೆಲಸ ಕೊಟ್ಟಿದ್ದೀವಿ. ಕೋಲಾರ ಜಿಲ್ಲೆಯವರು ಮಾತ್ರ 1900 ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ ಅಂತ ನಮಗೆ ತೃಪ್ತಿಯಾಗಿದೆ. ಏನಂತ ಗೊತ್ತಿಲ್ಲ, ಅಧಿಕಾರ ಇದ್ದಾಗ ಏನು ಮಾಡೋಕ್ಕಾಗಿಲ್ಲ ಇವ್ರಿಗೆ, ಅಧಿಕಾರ ಇದ್ದಾಗ ಏನು ಮಾಡೋಕ್ಕಾಗಿಲ್ಲ. ಇವಾಗ ಬಂದು ಇದನ್ನೆಲ್ಲ ಮಾತಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಮಾರಕ್ಕೆ ಯಾರು ಯಾಮಾರಕ್ಕೆ ಮೊದಲು ತರ ಯಾರು ಯಾಮಾರೋರು ಏನಿಲ್ಲ. ಯಾಮಾರ್ತೀವ ನಾವು ವೆಂಕಟೇಶಣ್ಣ?
ಯಾರು ಯಾಮಾರಲ್ಲ ಬಿಡೋಣ ಈಗ.
ಯಾಮಾರಕ್ಕೆ ಆಗುತ್ತಾ? ಆಗಲ್ಲ, ಯಾಮಾರಕ್ಕೆ ಆಗೋದಿಲ್ಲ, ಯಾಮಾರೋದು ಇಲ್ಲ. ನಾವು ಎಲ್ಲ ಜನ ನೋಡ್ಕೊಳ್ತಾರೆ, ಏನು ಅನ್ನೋದನ್ನ ನೋಡ್ಕೊಳ್ತಾರೆ. ಇವತ್ತು ನಮ್ಮ ಕೋಲಾರ ತಾಲೂಕು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿ ಅಭಿವೃದ್ಧಿ ಆಗ್ಬೇಕಂದ್ರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರಾ?
ಹ್ಮ್.
DK Shivakumar Saheb ಅವರು ಉಪಮುಖ್ಯಮಂತ್ರಿ ಇದ್ದಾರಾ? ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಖರ್ಗೆ ಸಾಹೇಬ್ರು ಇದ್ದಾರಾ? ಜಿಲ್ಲಾ ಉಸ್ತುವಾರಿ ಮಂತ್ರಿ ಬೈರತಿ ಸುರೇಶಣ್ಣ ಅವರವರ? ನಮ್ಮ ಕೃಷ್ಣ ಬೈರೇಗೌಡರು ರೆವಿನ್ಯೂ ಮಿನಿಸ್ಟ್ರು, ಟಾಪ್ 5 ಒಳಗಡೆ ಅವರೊಬ್ರು. ಟಾಪ್ 5 ಅಲ್ಲಿ ಅತಿ ಹೆಚ್ಚು ಶಕ್ತಿವಂತರಲ್ಲಿ 5 ಜನ ಇರ್ತಾರಲ್ಲ, ಅದರಲ್ಲಿ ಇವರು ಒಬ್ರು ಕೃಷ್ಣ ಬೈರೇಗೌಡರು. ಕೃಷ್ಣ ಬೈರೇಗೌಡರು ಇಲ್ವಾ ನಮಗೆ?
ಅವರಣ್ಣ.
ಅದು ಬಿಟ್ಟು ನಮಗೆ ಬಂದ್ಬಿಟ್ಟು ಕೃಷ್ಣ ಬೈರೇಗೌಡರು ಆದ್ಮೇಲೆ ನಜೀರಣ್ಣ ಅವ್ರಿಲ್ವಾ?
ಅವರೇ.
ನಜೀರಣ್ಣ ಅಂದ್ರೆ ಸುದರ್ಶನ್ ಸರ್ ಇಲ್ವಾ? ಅನಿಲಣ್ಣ ಅವ್ರಿಲ್ವಾ? ನಾನಿಲ್ವಾ? ಸೋಮಣ್ಣ ಅವ್ರಿಲ್ವಾ? ಇನ್ನ ಎಷ್ಟು ಜನ ಅವ್ರೆ? ಸರ್ಕಾರ ಅಲ್ಲಿಂದ ಮೇಲೆಯಿಂದ ಸುಳಿಯಿಂದ ಹಿಡ್ಕೊಂಡು ಬೇರೂರ್ಗೂ ನಾವೇ ಇದೀವಿ. ಇವತ್ತು ಚುನಾವಣೆ ನಮಗೆ ಅವ್ರಿಗೇನೋ ಪ್ರತಿಷ್ಠೆ ಆಗಿರ್ಬೋದೇನೋ, ಯಾರಿಗೆ? ನಮ್ಮ ಆಪೋಸಿಷನ್ ಅವ್ರಿಗೆ ಈ ಚುನಾವಣೆ ನಮಗೆ ಪ್ರತಿಷ್ಠೆ, ಈ ಚುನಾವಣೆ ನಮಗೆ ನಮಗೆ ಪ್ರತಿಷ್ಠೆ ಅಲ್ಲ ಈ ಚುನಾವಣೆ. ಕೆಲಸ ಮಾಡ್ತಾ ಇದೀವಿ, ಜನ ಓಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ರೆ ಗೆಲ್ಲಿಸ್ತಾ ಇದೆ, ಜವಾಬ್ದಾರಿ ಇದೆ ನಮ್ದು. ನೀವು ಪ್ರತಿಷ್ಠೆ ತಗೊಳ್ಳೋದಕ್ಕೆ ನೀವು ಅಭಿವೃದ್ಧಿ ಮಾಡೋ ಪ್ರತಿಷ್ಠೆ ತಗೊಳ್ತೀರಾ ನೀವು. ನಾವು ಅಭಿವೃದ್ಧಿ ಮಾಡೋರು ಬಂದ್ಬಿಟ್ಟು ಪ್ರತಿಷ್ಠೆ ತಗೊಳ್ಳೋದಿಲ್ಲ, ಜವಾಬ್ದಾರಿ ತಗೊಳ್ತೀವಿ. ಮನೆ ಯಜಮಾನ ಸ್ಥಾನ ತಗೊಳ್ತೀವಿ. 10 ಜನ ಕಾಪಾಡುವಂತ ಮನೆ ಯಜಮಾನರು 10 ಜನಕ್ಕೆ ಅದು ಬುದ್ಧಿ ಹೇಳೋದು ಜವಾಬ್ದಾರಿ ತಗೊಳ್ತಾ ಇದೀವಿ ನಾವು. ನಾವು ಪ್ರತಿಷ್ಠೆ ತಗೊಳ್ತಾ ಇಲ್ಲ, ನಾವು ಜವಾಬ್ದಾರಿ ತಗೊಳ್ತಾ ಇದ್ದೀವಿ. ನಾವು ಇಷ್ಟಪಟ್ಟು ಕೆಲಸ ಮಾಡ್ತಾ ಇದೀವಿ, ಕಷ್ಟಪಟ್ಟು ಕೆಲಸ ಮಾಡಿಲ್ಲ. ಅವರು 10 ಜನ ಅಂತ ಸೇರಿದ್ದು ಅವ್ರಿಗೇನು ಬಾಧೆ ಅಂತ ನಮಗ್ ಗೊತ್ತಿಲ್ಲ. 10 ಜನ ಅಂತ ಸೇರಿದ್ದು ಏನು ಅಂತ ಅವ್ರು ಹೇಳ್ತಾ ಇದ್ದಾರೆ. 2600 ಜನಕ್ಕೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟಿದ್ದೀವಿ ರೀ.
ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗುತ್ತಾ? ಶಕ್ತಿ ಇದೆಯಾ? ಮಾಡಿ ನೋಡೋಣ. ನಿನ್ನೆ ನಾನು ಇಲ್ಲದೇ ಇದ್ರು ಸಭೆಗಳು ನಮ್ಮ ಸುದರ್ಶನ್ ಸರ್, ಅನಿಲ್ ಅಣ್ಣ, ಸೋಮಣ್ಣವರು ಎಲ್ಲ ನಮ್ಮ ಲೀಡರ್ಸ್ ಎಲ್ಲ ಸೇರಿ ಎಲ್ಲ ಸಭೆಗಳು ಮಾಡಿದ್ದಾರೆ. ಎಲ್ಲಾ ಜಾಗದಲ್ಲೂ, ಎಲ್ಲ ವಾರ್ಡ್ ಜಾಗ ಇದೆ, ಎಲ್ಲದರಲ್ಲಿ ಮಾಡಿದ, ಎಲ್ಲ ಜನ ಸೇರಿದ್ದಾರೆ, ಮಾಡಿದ. ಅದೆಲ್ಲ ವಿಡಿಯೋಗಳು ಇರುತ್ತೆ, ವಿಡಿಯೋಗಳು ಇರುತ್ತೆ, ಎಲ್ಲ ಇರುತ್ತೆ, ಮಾಡಿರ್ತಾರೆ. ಅವರು ಆಪೋಸಿಷನ್ ಏನೋ ಒಂದು ಹೇಳ್ಬೇಕಲ್ಲ.
ಅದಕ್ಕೆ MLA
ಇವಾಗ ಹೆಂಗೆ ಅಂದ್ರೆ, ಇವ್ರು ಯಾವ ತರ ಅಂದ್ರೆ, ಇವರು ಹೇಳೋದು ಯಾವ ತರ ಅಂದ್ರೆ, ಹೆಂಗೆ ಹೇಳೋದು ಅದನ್ನ తెలుగులో చెప్తాను. ఎండ్రకాయకే ఇప్పుడు ముద్రేసేది నేర్పించాడు అంటారు. చెప్పించేదంటే ఎండ్రకాయ అంటారు. చెరువు దగ్గర వాటర్లో ఉంటే చెప్పేదంటే, "ఏయ్, నువ్వు లోపలికి పో, మొంతోడు, ముద్రేసుకో, తెలియకుండా చూసుకో." దానికి చెప్పించే అవుతుంది ఎవరన్నా? ఆగుతాడప్ప, ఏడికాయ ముద్ర ಹೆಂಗ್ ಹಾಕೋದು ಯಾರು ಹೇಳ್ಕೊಡಕ್ಕೆ? ಅದು ಹುಟ್ಟುತ್ತಾ ಬಂದಿರುವಂಥದ್ದು. ಅದು ಕಾಂಗ್ರೆಸ್ ಪಕ್ಷಕ್ಕೆ ಹುಟ್ಟುತ್ತಾ ಬಂದಿರುವಂಥದ್ದು. ಸ್ವಾತಂತ್ರ್ಯ ತಂದಿರೋದು ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ, ಟಿವಿ ತಂದಿರೋದು ಕಾಂಗ್ರೆಸ್ ಪಕ್ಷ, ಇಂಟರ್ನೆಟ್ ತಂದಿದ್ದು ಕಾಂಗ್ರೆಸ್ ಪಕ್ಷ, ಕಾರ್ ತಂದಿದ್ದು ಕಾಂಗ್ರೆಸ್ ಪಕ್ಷ, HAL factory, BHEL, HMT ಎಲ್ಲ ಫ್ಯಾಕ್ಟ್ರಿಗಳು ತಂದಿದ್ದು ಈ ಕಾಂಗ್ರೆಸ್ ಪಕ್ಷ. ನಿಮಗೇನು ಗೊತ್ತು? ನಿಮ್ಗೆ ಆ ವಾಸನೆ ಗೊತ್ತಾ? ಅದ್ರ ಬಗ್ಗೆ ಏನಾದ್ರು ಗೊತ್ತಾ ನಿಮಗೆ? ಜನ ಬಂದಿಲ್ಲ. ನಮಗೆ ಜನ ಬರೋದೇ ಪರವಾಗಿಲ್ಲಪ್ಪ, ನಾವು ಇಬ್ಬರೇ ಕೂತ್ಕೊಂಡು ಇಬ್ಬರೇ ಮಾಡ್ತೀವಿ ಕ್ಯಾಂಡಿಡೇಟ್. ನೀವೇನಂದ್ರೆ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಏನಂದ್ರೆ ನೀವು ಆ ಊರಲ್ಲಿ ನಾಲ್ಕು ಓಟು, ಈ ಊರಲ್ಲಿ ಮೂರು ಓಟು, ಈ ಊರಲ್ಲಿ ಎಂಟು ಓಟು, ಅದೆಲ್ಲೂ ಏನೂ ಇಲ್ಲ ಅಂತ.
ಏಜೆಂಟ್ ಇಲ್ಲ.
ಅಲ್ಲಿ ಏಜೆಂಟ್ ಇಲ್ಲ. ಏನಾದ್ರಿ ಎಲ್ಲ ನೀವೆಲ್ಲ ಹಂಗೆ ಹಂಗೆ ಮಾತಾಡಿದ್ದೀರಲ್ಲ, ಏನಾದ್ರಿ? ಎಲ್ಲ ಮನೆಗಳಿಗೆ ಹೋದ್ರಿ. ಇವಾಗ್ಲೂ ಅದೇ ಗತಿನೇ ಅವ್ರಿಗೆ ಆಗೋದು. ಇವಾಗ್ಲೂ ಅದೇ ಆಗಿದ್ದು. ಮೊನ್ನೆ ಡೈರಿ ಎಲೆಕ್ಷನ್ ಅಲ್ಲಿ ಬಸ್ಸಲ್ಲಿ 47 ಜನ ಅವ್ರು, 50 ಜನ, ಎಷ್ಟು ರಮೇಶಣ್ಣ? 53 ಜನ ಬಸ್ಸಲ್ಲಿ ಕರ್ಕೊಂಡು ಹೋಗೋರು, ಬೆದರಿಸಿ ಕರ್ಕೊಂಡು ಬಂದು ಕೂಡಿಸಿ ದುಡ್ಡುಗಳು ಕೊಟ್ಟು, ಆತ್ಯಾರ ಒಬ್ರು ದುಡ್ಡುಗಳು ಕೊಟ್ಬಿಟ್ಟು ನೀನು ಓಟ್ ಹಾಕಲ್ಲ, ನೀನು ದುಡ್ಡು ಬೇಡ, ವಾ ಆ ಕಡೆಗೆ ಅಂದ್ಬಿಟ್ಟು ಬೈದ್ಬಿಟ್ಟು ಹೋಗ್ಬಿಟ್ಟು ಆ ಥರ ಬಸ್ಸಲ್ಲಿ ಬಂದ್ರು. ಅವ್ರು ಬಂದಿರೋದು ಓಟ್ ಎಂಟೇ ಓಟೆ. 13 ಓಟ್ ಇಲ್ಲ, 13ರಲ್ಲಿ ಅವರು ಕ್ಯಾಂಡಿಡೇಟ್ ಒಂದು, ಅವ್ರ ಬಾಬಾಯಿಂದ ಒಂದು, ಅವ್ರ ತಮ್ಮಂದ ಯಾರ್ದೋ ಒಂದು ಮೂರು ಓಟ್ ಹೋದ್ರೆ ಅವ್ರಿಗೆ ಇನ್ನು 10 ಓಟು, 10 ಓಟಲ್ಲಿ ಇನ್ನಾದ್ರು ಇಂಪಾರ್ಟೆಂಟ್ ಲೀಡರ್ ಎರಡು ಇದ್ದಾರೆ, ಅವ್ರು ಅದೇ ಪಾರ್ಟಿಯವರು. ಎಂಟು ಓಟೆ ಅವ್ರಿಗೆ ಬಂದಿರೋದು. ಎಂಟು ಓಟ್. ಹಂಗೂ ಅವ್ರು ಅನ್ಕೋಬಹುದು, ನಮಗ್ ಜಾಸ್ತಿ ಓಟ್ ಬಂದಿದೆ, ಇಬ್ರು ಗೆದ್ಬಿಟ್ಟಿದೀವಿ ಅಂತ. ಅವ್ರಿಗೆ ಟೋಟಲ್ ಆಗಿ ಬಂದಿರೋದು 101 ಓಟೆ. ನಮಗ್ 128 ಓಟ್ ಬಂದಿದೆ. 28, 29 ಅಣ್ಣ? 128 ಓಟ್ ನಮ್ಗೆ ಟೋಟಲ್ ಬಂದಿರೋದು. ಅವ್ರಿಗೆ 101 ಓಟೆ ಬಂದಿರೋದು. ಅದರಲ್ಲೂ ಹಿಂದೆ ಇದ್ದೀರಾ ನೀವು. ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ಜವಾಬ್ದಾರಿಯುತವಾಗಿ ನಾವು ಇರಬೇಕು. ಕರೆಕ್ಟ್ ಇಲ್ವಾ ಸರ್? ಜವಾಬ್ದಾರಿಯಾಗಿ ಇರ್ಬೇಕಿಲ್ವಾ ಸರ್? ಜವಾಬ್ದಾರಿಯಾಗಿದ್ದೀವಿ. ಇವತ್ತು ನಾವು ಆ ಕೆಲಸವನ್ನು ಮಾಡ್ತೀವಿ, ಮುಂದೇನು ಆ ಕೆಲಸವನ್ನು ಮಾಡ್ತೀವಿ. ನಾವೆಲ್ಲರೂ ಇಷ್ಟು ಜನ ಹೇಳ್ದೆ ಇಲ್ಲ ನಾನು, MLA, MLC, district minister ಸುರೇಶಣ್ಣ ಅವರು, ಕೃಷ್ಣ ಬೈರೇಗೌಡರು, ಸಿದ್ದರಾಮಣ್ಣ ಅವರು, DK Shivakumar ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇವರೆಲ್ಲರೂ ನಿಮ್ಮ ಪರವಾಗಿರ್ತೀವಿ. ಈ ದೇಶದ ರೈತರ ಪರ, ಬಡವರ ಪರ ಎಲ್ಲ ಇರ್ತೀವಿ. ಇವತ್ತು ಹೇಳ್ತೀವಿ, ನಮ್ಮ ದೇಶದ ಹಸಿವು ಮುಕ್ತ ಕರ್ನಾಟಕ, ಹಸಿವು ಮುಕ್ತ ಅಂದ್ರೆ ಹಸಿವು ಇಲ್ಲದೆ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಅಕ್ಕಿ ಕೊಡೋದು, ಮಹಿಳೆಯರಿಗೆ 2000 ಕೊಡೋದು, ಬಸ್ಸು ಫ್ರೀ, ಇದೆಲ್ಲ ಮಾಡಿದೀವಿ. ನೆಕ್ಸ್ಟ್ ಗುಡಿಸಲು ಮುಕ್ತ ಕರ್ನಾಟಕ ಮಾಡಬೇಕು. ಅದರಲ್ಲಿ ಗುಡಿಸಲು ಮುಕ್ತ ಕೋಲಾರ ತಾಲೂಕು ಮಾಡಬೇಕು, ಕೋಲಾರ ಮಾಡಬೇಕು ಅಂತ ಆಸೆ ಇದೆ. ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳ್ತಾ, ಮಾಡ್ತೀವಿ, ಮಾಡೇ ತೀರ್ತೀವಿ ಅಂತ ಹೇಳ್ತಾ, ಇವತ್ತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಗ್ರಾಮಸ್ಥರು ಎಲ್ಲರಿಗೂ, ಹಿರಿಯರು ಎಲ್ಲರ ಪರವಾಗಿ ಅಣ್ಣ ಅವರು ವೆಂಕಟೇಶ್ ಅಣ್ಣವ್ರಿಗೆ ನಮಸ್ಕರಿಸ್ತಾ ನಾನು.